ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗದಲ್ಲಿ ಹಿಂದೂ ಮುಸಲ್ಮಾನರು ಒಟ್ಟಾಗಿ ಅದ್ಧೂರಿಯಾಗಿ ಗಣಪತಿ ಹಬ್ಬವನ್ನು ಆಚರಿಸುತ್ತಿರುವಂಥ ಚಿತ್ರಣವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಇದೇ ಕಣ್ರಿ ಸಹಬಾಳ್ವೆ ಎಂಬುದು. ಹಿಂದೂ ಹಾಗೂ ಮುಸಲ್ಮಾನರು ಒಟ್ಟಾಗಿ ಗಣಪತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿರುವುದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಶಿವಮೊಗ್ಗ ನಗರ ಹಾಗೂ ಶಿವಮೊಗ್ಗ ಜಿಲ್ಲಾದ್ಯಂತ ವಿವಿಧ ಕಡೆ ಗಣಪತಿ ಬಿಡುವುದನ್ನು ನಾವು ತೋರಿಸ್ತಿದ್ದೇವೆ. ವಯೋಸಹಜ ನಿವೃತ್ತಿ ಹೊಂದಿದ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಅವರ ಕುಟುಂಬಗಳಿಗೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ SP Mithun Kumar ಅವರು ಅದ್ಧೂರಿಯಾಗಿ ಬೀಳ್ಕೊಡುಗೆ ನೀಡಿದ್ದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ವಯೋಸಹಜ ನಿವೃತ್ತಿಯಾದಂಥ ಪೊಲೀಸ್ ಅಧಿಕಾರಿಗಳ ಕುಟುಂಬಕ್ಕೆ ಇಲ್ಲಿ ಬೀಳ್ಕೊಡುಗೆ ನೀಡುತ್ತಿರುವಂಥ ದೃಶ್ಯವನ್ನು ನೀವಿಲ್ಲಿ ನಿಮ್ಮ CN23 news ಚಾನಲ್ನಲ್ಲಿ ನೋಡಿ ಪ್ರಿಯ ವೀಕ್ಷಕರೇ. ಭದ್ರಾವತಿಯಲ್ಲಿ ಕಳ್ಳತನ, ಬೆಂಗಳೂರಿನ ಕಳ್ಳನನ್ನು ಬಂಧನ. ಈಕೆ ನೋಡ್ರಿ, ಬೆಂಗಳೂರಿನ ಕೆಂಗೇರಿಯ ಮಂಜುಳಾ. ಈ ಕಳ್ಳತನವನ್ನು ಭದ್ರಾವತಿ ಪೇಪರ್ ಟೌನ್ನ ಇನ್ಸ್ಪೆಕ್ಟರ್ ನಾಗಮ್ಮ ಆ್ಯಂಡ್ ಟೀಮ್ ಇಲ್ಲಿ ಯಶಸ್ವಿಯಾಗಿ ಬಂಧಿಸಿದೆ. ಶಿವಮೊಗ್ಗದಲ್ಲಿ ಹಿಂದೂ ಮುಸಲ್ಮಾನರ ಸಹಬಾಳ್ವೆ ಬಾಂಧವ್ಯದ ಅದ್ಧೂರಿ ಗಣೇಶೋತ್ಸವವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ನೋಡ್ರಿ, ಪೊಲೀಸ್ ಇಲಾಖೆಯ ವ್ಯಾಪಕ ಕಟ್ಟುನಿಟ್ಟಿನಿಂದ ಇಂದು ಶಿವಮೊಗ್ಗದಲ್ಲಿ ಹಿಂದೂ ಮುಸಲ್ಮಾನರು ಎಲ್ಲರೂ ಒಟ್ಟಾಗಿ ಗಣಪತಿ ಹಬ್ಬವನ್ನು ಆಚರಿಸುತ್ತಿರುವಂಥ ದೃಶ್ಯವನ್ನು ನೀವಿಲ್ಲಿ ನೋಡ್ರಿ. ಎಂಥ ಸಹಬಾಳ್ವೆ, ಎಂಥ ಬಾಂಧವ್ಯ, ಎಂಥ ಬಂಧನ ಇಲ್ಲಿ ಶಿವಮೊಗ್ಗದಲ್ಲಿ ಈ ಬಾರಿ ಅಡಗಿದೆ ಎಂಬುದು ಇಲ್ಲಿ ನೀವು ನಿಮ್ಮ CN23 news ಚಾನಲ್ನಲ್ಲಿ ವೀಕ್ಷಿಸಿ ಪ್ರಿಯ ವೀಕ್ಷಕರೇ. ಸಹಬಾಳ್ವೆಗೆ ಗಣಪತಿ ಹಬ್ಬ. ಈ ವರ್ಷ ಇಲ್ಲಿ ಎಲ್ಲರೂ ಒಟ್ಟಾಗಿ ಗಣಪತಿ ಹಬ್ಬವನ್ನು ಆಚರಿಸುತ್ತಿರುವುದು ವಿಶೇಷ ಕಣ್ರಿ.